ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ವೇರ್ ಮಾಡಿರುವಂಥ ಸ್ಯಾರಿ, ಯಾರು ಕನ್ಫ್ಯೂಸ್ ಆಗಬೇಡಿ, ಪ್ಯೂರ್ ಸಿಲ್ಕ್ ಅಲ್ಲ. ಆ್ಯಕ್ಚುಲಿ ಸೆಮಿ ಸಿಲ್ಕಲ್ಲಿ ನಿಮಗೆ ಪ್ರೀಮಿಯಂ ಇರುವಂಥ ಒಂದು ಸ್ಯಾರಿ. ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ನೀವೆಲ್ಲ ನೋಡೇ ಇರ್ತೀರಾ, ಕೇಳೇ ಇರ್ತೀರಾ ಅಲ್ವಾ? ಸೊ ಆ ಒಂದು ಸ್ಯಾರಿ ಫೀಲೇ ಈ ಸ್ಯಾರಿ ಕೂಡ ಕೊಡ್ತಾ ಇದೆ. ಸೊ ಇದನ್ನು ನಾನು ನಿಮಗೆ ತುಂಬ ಕಡಿಮೆ ಬಜೆಟಲ್ಲಿ 1599 ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ನಿಮಗೆ ಕಲರ್ಸ್ ತೋರಿಸ್ತೀನಿ. ಹಾಗೆ ನಾನು ವೇರ್ ಮಾಡಿರುವಂಥ ಸ್ಯಾರಿ ನೋಡಿ, ಬ್ಲೂ ಹಾಗೆ ಬಾರ್ಡರ್ಲೆಸ್ ಇದೆ ಇದು. ಓಕೆ, ಬಾರ್ಡರ್ಲೆಸ್ ಇದೆ, ಆದರೆ ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ ಪಲ್ಲು. ಹಾಗೆ ನಿಮಗೆ ಇದೇ ಕಲರ್ ಬ್ಲೌಸ್ ಬರುತ್ತೆ. ಓಕೆ, ಇದೇ ಕಲರ್ ಬ್ಲೌಸ್ ಬರುತ್ತೆ. ನಾನು ಬೇರೆ ಬ್ಲೌಸ್ ವೇರ್ ಮಾಡಿದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ಪಲ್ಲು ನಿಮಗೆ ಈ ಥರ ರಿಚ್ ಆಗಿರುವಂಥ ಪಲ್ಲು ವಿತ್ ಟ್ಯಾಸಲ್ಸ್ ಇರುತ್ತೆ. ಹಾಗೆ ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರ ಮೋಟಿವ್ಸ್ ಇರುತ್ತೆ. ಓಕೆ, ಪ್ಲೀಟ್ಸ್ ನೋಡ್ಬೋದು ಎಷ್ಟು ನೀಟಾಗಿ ಕೂತಿದೆ ಅಂತ. ಹಾಗೆ ತುಂಬಾ ಪ್ರೆಟ್ಟಿಯಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ನೋಡಿ, ಇದಕ್ಕೆ ನಿಮಗೆ ಬ್ಲೂ, ನೇವಿ ಬ್ಲೂ ಕಾಂಬಿನೇಷನ್. ನೋಡಿ, ಸ್ಕೈ ಬ್ಲೂಗೆ ನೇವಿ ಬ್ಲೂ ಕಾಂಬಿನೇಷನ್. ಹಾಗೆ ನಿಮಗೆ ಬ್ಲೌಸ್. ಕನ್ಫ್ಯೂಸ್ ಮಾಡ್ಕೋಬೇಡಿ, ಏನು ಪಲ್ಲು ಇದೆಯೋ ಅದೇ ಕಲರ್ ಬ್ಲೌಸ್ ಬರುತ್ತೆ. ಓಕೆ, ನಾನು ವೇರ್ ಮಾಡಿರೋದು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಇದು ಪ್ಯಾರೆಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್, ಪ್ಯಾರೆಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್ ಇರುವಂಥ ಒಂದು ಸ್ಯಾರಿ ಬ್ಲೌಸ್. ಓಕೆ, ಒಂದೊಂದು ಕಲರ್ಸು ತುಂಬಾನೇ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೋಡಿ, ಪಿಂಕ್ಗೆ ಏನಿದು ರಾಮ ಗ್ರೀನ್ ಕಲರ್. ಓಕೆ, ಇನ್ನು ರಾಮ ಗ್ರೀನ್ಗೆ ನೇವಿ ಬ್ಲೂ, ರಾಮ ಗ್ರೀನ್ಗೆ ನೇವಿ ಬ್ಲೂ ಕಲರ್ ಗೊತ್ತಾಗ್ತಾ ಇದೆ ಅಲ್ವಾ? ಸ್ಯಾರಿ ಫೋಲ್ಡಿಂಗ್ಸ್ ಹೋಗುತ್ತೆ ಅಂತೇಳಿ ನಾನು ಫೋಲ್ಡಿಂಗ್ಸ್ ಓಪನ್ ಮಾಡ್ತಾ ಇಲ್ಲ. ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ ಬರುತ್ತೆ. ನೋಡಿ, ಈ ಥರ ಮೋಟಿವ್ಸ್ ಬರುತ್ತೆ. ನಿಮಗೆ ಇದರಲ್ಲಿ ಟೂ ಟೈಪ್ಸ್ ಡಿಸೈನ್ಸ್ ಇದೆ. ನೋಡಿ, ಒಂದು ಸ್ಯಾರಿನಲ್ಲಿ ಈ ಥರ ಮೋಟಿವ್ಸ್ ಇದೆ, ಮತ್ತೊಂದು ಸ್ಯಾರಿನಲ್ಲಿ ಈ ಥರ ಮೋಟಿವ್ಸ್. ಓಕೆ, ಮೆಟೀರಿಯಲ್ ಸೇಮ್ ಇರುತ್ತೆ. ಹಾಗೆ ಗ್ರೀನ್ಗೆ ಮರೂನ್, ಗ್ರೀನ್ಗೆ ಮರೂನ್ ಕಾಂಬಿನೇಷನ್. ಎಲ್ಲವೂ ರಿಚ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಇದು ನೋಡಿ, ಹ್ಯಾಶ್ ಕಲರ್ ಅಂತ ಹೇಳ್ಬೋದು. ಹ್ಯಾಶ್ಗೆ ಹನಿ ಕಾಂಬಿನೇಷನ್. ಓಕೆ, ಈ ಎಲ್ಲ ಸ್ಯಾರಿ ಪ್ರೈಸ್ ಕೂಡ 1599 ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮಗೆ ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ. Thank you so much.